Actually no small screen I must say, ಯಾಕಂದರೆ ಕಾಲೇಜಲ್ಲಿ ಇದ್ದಾಗ ನಾರ್ಮಲ್ ಲೋಕಲ್ ಚಾನಲ್ಸ್ ಇರುತ್ತಲ್ಲ, ಅದರಲ್ಲೇ ಆ್ಯಂಕರಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು.
ಹಾ. ಹ್ಮ್. ಹ್ಮ್.
ಸೊ ನನಗೆ ಹೆಂಗೆ ಅಂದರೆ ಎಲ್ಲೋ ಒಂದು ಕಡೆ ಸ್ಕ್ರೀನ್ ಸಿಗಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು.
ಓ,
And of course when we study and all no, ನಮಗೆ ಅಷ್ಟು ಪ್ರಪಂಚ ಜ್ಞಾನ ಇರಲ್ಲ.
ಹೌದು. ಹ್ಮ್.
ಇನ್ನು ಬೇಸಿಕ್ ಕಾಲೇಜಲ್ಲಿ ಇರ್ಬೇಕಾದ್ರೆ ಓದ ಚಾಟ್ಸ್ ತಿನ್ನೋದೇನೆ ಒಂದು ಮಜಾ ಅನ್ನೋ ಥರ ಇರ್ತಾ ಇತ್ತು ನನಗೆ.
<laughs> ಹ್ಮ್.
ಸ್ಪೆಷಲಿ ಮೀ ಅಲ್ಲಿ ಜಯನಗರಲ್ಲಿ ಅದು ಎಷ್ಟು, ನಾನು ಜಯನಗರಲ್ಲಿ ಓದಿದ್ದು, ಸೊ ಅಲ್ಲಿ ಎಷ್ಟು ಚಾಟ್ ಅಂಗಡಿಗಳಿತ್ತೋ ಅದನ್ನೆಲ್ಲ ಹೋಗಿ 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 ಹಾ ಇಲ್ಲೊಂದು ಬೆಸ್ಟ್ ಅದೊಂದು ಬೆಸ್ಟ್ ಅಂತ ಅದೇ ಒಂದು ನನ್ನ ಲೈಫ್ನ ಮೋಟೋ ಅನ್ನೋ ಥರ ಇತ್ತು.
ಎಲ್ಲ ಕವರ್ ಮಾಡಿದ್ದೀರಾ.
ಸೊ ಆ ಟೈಮ್ನಲ್ಲಿ ನಾನು ಬೇಸಿಕ್ ಆ್ಯಂಕರಿಂಗ್ ಅನ್ನೋದು ಒಂದು ಸ್ಟಾರ್ಟ್ ಮಾಡಿದೆ.
ಹ್ಮ್.
ಆ್ಯಕ್ಚುಲಿ ನನ್ನ ಕನ್ನಡ ಒಂಚೂರು ಬೆಟರ್ ಆಗೋದಕ್ಕೆ ಅದೊಂದು ರೀಸನ್ ಅನ್ಕೋಬೋದು.
ಹೆಲ್ಪ್ ಆಗಿದೆ.
ಅಲ್ಲಿವರೆಗೂ ಒಂಥರ ಕನ್ನಡ ಪದಗಳನ್ನ ಎಲ್ಲಿ ಇಡಬೇಕು ಅದನ್ನ ಪರ್ಟಿಕ್ಯುಲರ್ ಆಗಿ ಅನ್ನೋದು ಅಷ್ಟು ಸ್ಪಷ್ಟವಾಗಿ ಗೊತ್ತಿರ್ತಿರ್ಲಿಲ್ಲ. ಮಾಮೂಲು ಕಾಲೇಜಲ್ಲಿ ಎಷ್ಟು ಬೇಕು ಅಷ್ಟೇ ಮಾತಾಡೋರು, ಆ ಥರದ್ದು ಇರ್ತಿತ್ತು. ಮತ್ತೆ ಕನ್ನಡದ ಬಗ್ಗೆ ಅಭಿಮಾನ ಇದ್ದು ಕನ್ನಡನೇ ಮಾತಾಡಬೇಕು ಅಂತ ಮಾತಾಡೋರು ಯಾರೂ ಇರಲಿಲ್ಲ ಜೊತೆನಲ್ಲಿ, ಎಲ್ಲ ಬೇರೆ ಬೇರೆ ಭಾಷೆಯವರಿದ್ರು.
ಹ್ಮ್.
ಸೊ ಹಾಗಾಗಿ ಅದೊಂದು ಇದಾಯಿತು. ಸೊ ವೆರಿ ಫಸ್ಟ್ ನಾನು ಏನಂತಾರೆ ಆನ್ ಸ್ಕ್ರೀನ್ ಅಂತ ಬಂದಿದ್ದು ಒಂದು ಲೋಕಲ್ ಚಾನಲ್ ಸಿ ಬ್ಯಾಂಗ್ಳೂರ್ ಅಂತ.
ಆಂಕರ್ ಆಗಿ.
ಅದಾದಮೇಲೆ ಸುವರ್ಣದಲ್ಲಿ ನಾನು ಒಂದು ಸಿಂಗಲ್ ಎಪಿಸೋಡ್ ಮೂಲಕ ಕಾಣಿಸ್ಕೊಂಡೆ.
ಯಾ. ಹ್ಮ್. <laughs> ಹ್ಮ್.
ಅದಾದ್ಮೇಲೆ ಡೈರೆಕ್ಟ್ ಸಿನಿಮಾ.
Direct cinema.
ಹೌದು,
ಬಟ್ ನಿಮ್ಗೆ ಈ ಮಾಡ್ಲಿಂಗ್ ಟಚ್ ಅಂತ ಇದ್ದಿದ್ದು ಎಲ್ಲ ಆಮೇಲೆ.
ಆಮೇಲೆ ಆಮೇಲೆ ಬಂದೆ ನಾನು ಸಿನಿಮಾ ಮಾಡಿದೆ.
<laughs>
ಸಿನಿಮಾ ಮಾಡಾದ್ಮೇಲೆ at first I was like, ಇವಾಗ ಹೆಂಗಿದೇನೋ ಹಾಗೆ ಒಂಚೂರು ಪ್ಲಂಪ್ ಆಗಿದ್ದೆ.
Okay. ಹ್ಮ್.
ಅದಾದ್ಮೇಲೆ ಏನೋ ಸಿಕ್ಕಾಪಟ್ಟೆ ಡಯಟ್ ಎಲ್ಲ ಮಾಡೋದು.
<laughs>
ಆಗ ಈ Zero figure ಅನ್ನೋ ಕರೀನಾ ಕಪೂರ್ ಕಾನ್ಸೆಪ್ಟ್ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇತ್ತು.
ಒಂದು ಹಾ trend. <laughs>
ಎಲ್ಲ ಅದನ್ನೇ ಕಾಣಿಸ್ತಾ ಇತ್ತು, ಎಲ್ಲಿ ಹೋದ್ರು ಅದೇ ಕಾಣಿಸೋದು, ಕರೀನಾ ಕಪೂರೇ ಕಾಣಿಸೋದು. ವೆಯ್ಟ್ ಫಾರ್ಟಿ ಸೆವೆನ್ ಅನ್ನೋದು, ಫಾರ್ಟಿ ಏಯ್ಟ್ ಅನ್ನೋದು, forty eight was the ideal weight for the zero figure.
Yeah, and the waist size also zero figure ಅನ್ನೋ ಥರ.
So like you know it's twenty six I believe, ಹಾಂ ಟ್ವೆಂಟಿ ಸಿಕ್ಸ್ ಲೀಟ್ರಲ್ಲಿ ನಾನು ಮೆಷರ್ ಮಾಡೋದು ಡೈಲಿ ಮೆಷರ್ ಮಾಡೋದು.
yeah.
ಯಾಕಂದರೆ ಸ್ವಲ್ಪ ಜಾಸ್ತಿ ನಾನು ಊಟದ ಊಟದ ಕಡೆ ಗಮನ ನನಗೆ ಯಾವಾಗಲೂ, ನನಗೆ ಫುಡ್ ಅಂದರೆ ತುಂಬ ಇಷ್ಟ.
ಹ್ಮ್. ಹಾ.
ಸೊ ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ಆದಮೇಲೆ I got into modelling and very very basically start ಮಾಡ್ಕೊಂಡಿದ್ದು.
<laughs> Okay. ಹ್ಮ್.
I used to walk ramp and outfit check ಅಂತ ಒಂದು ಇರೋದು.
hmm.
ಸೊ ಅದನ್ನ ಒಂದು ಕೆಲವು ಬ್ರ್ಯಾಂಡ್ಸ್ಗೆ ಅಂತ ಮಾಡ್ತಿದ್ವಿ.
ಹಾ ಹಾ. ಯಾ.
ಆ್ಯಂಡ್ ಫಾರ್ ಫ್ಯೂ ನ್ಯೂಲಿ ಅವಾಗ ಬೊಟಿಕ್ಸ್ ಕೂಡ ಹೊಸದು ಹೊಸ ಅವಾಗ ತಾನೇ ಟ್ರೆಂಡಿಗೆ ಬರಬೇಕಾಗಿತ್ತು ಅದಿನ್ನ.
ಹೊಸ ಕಾನ್ಸೆಪ್ಟೇ ಹೊಸದು. ಹಾ, ಹೌದು.
ಸೊ ಅಲ್ಲೊಂದು ಮೂರ್ನಾಲ್ಕು ಜನ ಡಿಸೈನರ್ಸ್ಗೆ ಅವ್ರು ಮಾಡಿದಂಥ ಒಂದು ಡಿಸೈನ್ಸ್ಗೆ ಮಾಡೆಲ್ ಆಗಿರ್ತದೆ.
ಹ್ಮ್. ಹ್ಮ್. ಯಾ. ಆ್ಯಂಡ್ ಆ್ಯಕ್ಚುಲಿ ಮಾಡ್ಲಿಂಗ್ ಅಂದ ತಕ್ಷಣ ಬರೀ ಬ್ಯೂಟಿ ಅನ್ನೋದಲ್ಲ, ಅಲ್ಲಿ ಬೇರೆ ಸಾಕಷ್ಟು ಅಂಶಗಳಿರುತ್ತೆ, ನಾವು ಲೆಕ್ಕಕ್ಕೆ ತಗೋಬೇಕಾಗತ್ತೆ ಅದನ್ನ. ನೀವು ಆ ಥರ ಬೇರೆ ಡಿಸೈನರ್ಸ್ಗೆ ಇರ್ಬೋದು, ರ್ಯಾಂಪ್ ವಾಕ್ ಎಲ್ಲ ಮಾಡ್ತಿರ್ಬೇಕಾದ್ರೆ ಆ, ಯಾವ ಒಂದು ಇನ್ಫ್ಲೂಯೆನ್ಸ್ ಆಗಿದೆ ನಿಮಗೆ ಮಾಡ್ಲಿಂಗ್, ಅಥವಾ ನೀವು ಇವತ್ತು ಇರೋ ಒಂದು ನಿಮ್ಮ ವ್ಯಕ್ತಿತ್ವಕ್ಕೆ ಆ ಡೇಸ್ ಎಲ್ಲ ಹೆಂಗೆ ಹೆಲ್ಪ್ ಆಗಿದೆ ಅನ್ಸುತ್ತೆ?
ಹ್ಮ್ ಮಾಡ್ಲಿಂಗ್ ಪ್ರಾಬಬ್ಲಿ ನನ್ನ ಲೈಫ್ನಲ್ಲಿ ಚೇಂಜಸ್ ಅಂತ ಏನಾದರೂ ಬಂದಿದ್ರೆ ಅದು ಸೀರಿಯಲ್ ಮೂಲಕ.
ಹಾ
ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಮಾಡ್ಲಿಂಗಲ್ಲಿ ನನಗೆ ಹೋದ್ವಾ, ಕೆಲಸ ಮಾಡೋದ್ವಾ, ಬಂದ್ವಾ, ಒಂದು ಕಮ್ಯುನಿಕೇಶನ್ ಇರ್ತಿರ್ಲಿಲ್ಲ ಯಾರಿಗೂ.
ಹಾ
ನಮ್ಮ ಸೀರಿಯಲ್ನಲ್ಲಿ ಎಲ್ಲರೂ ಫ್ಯಾಮಿಲಿ ಅಂತ ಮಾತಾಡ್ತೀವಲ್ಲ, ಆ ಥರ ಯಾರೂ ಮಾತಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕೆಲಸ ಆಯ್ತಾ, ನಾವಾಯ್ತಾ ಅನ್ನೋ ಥರ ಇರ್ತಿತ್ತು. And on top of it ಅವ್ರದ್ದು ಒಂದು ಮೇಂಟೈನ್ ಮಾಡುವಂಥ ಒಂದು ರೀತಿ ಇರುತ್ತೆ, either from the agency or from the models end ಅಥವಾ company wherever we are working.
hmm hmm yeah
ಅದು ಯಾರೇ ಇದ್ರೂ ಅದೊಂದು ಡಿಸ್ಟೆನ್ಸ್ ಇರುತ್ತೆ wherein that's why we feel that like you know we we have to be independent to be there.
ಹ್ಮ್ ಹ್ಮ್
ಆ ಜಾಗದಲ್ಲಿ ನಾವು ಒಬ್ರಾಗಿರ್ಬೇಕು ಅಂತಂದ್ರೆ ಯಾರೋ ನನಗೆ ಅಣ್ಣ ತಮ್ಮ ಸಿಗ್ತಾರೆ, ಅಕ್ಕ ತಂಗಿ ಸಿಗ್ತಾರೆ, ಫ್ರೆಂಡ್ಸ್ ಸಿಗ್ತಾರೆ ಅಂತಲ್ಲ ಅಲ್ಲಿ ನಾವು ಊಹೆನೂ ಮಾಡೋಕ್ಕಾಗಲ್ಲ.
ಹಾ
So it is just that go do your work, show that attitude, come back, <laughs> that's all. And yeah, ಒಂದೇನಂತಂದ್ರೆ
ಹ್ಮ್
you do work, get money ಅನ್ನೋ ಒಂದು ಕಾನ್ಸೆಪ್ಟು ಅಲ್ಲಿ ನನಗೆ ಅರ್ಥ ಆಯಿತು.
ಹ್ಮ್.